ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರಾಮನಗರ ತಾಲೂಕಿನ ಕೂಟಗಲ್ ಹೋಬಳಿಯ ಯರೇಹಳ್ಳಿ ಗ್ರಾಮದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ 25ರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ನಿರ್ದೇಶಕ YH ಮಂಜು, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷ ಚಿಕ್ಕೇಗೌಡ, ಕ್ಷೇತ್ರ ಸಮನ್ವಯಾಧಿಕಾರಿ ಹೇಮಲತಾ, ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಸಂತೋಷ್, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಉಪನ್ಯಾಸಕ ಕೆಪಿ ಬಾಬು, ಶಾಲೆಯ ಮುಖ್ಯೋಪಾಧ್ಯಾಯರಾದ ಶಿವರಾಮಯ್ಯ ಹಾಗೂ ಇನ್ನೂ ಅನೇಕ ಯರೇಹಳ್ಳಿ ಗ್ರಾಮದ ಮುಖಂಡರು ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶಾಲೆಯೊಂದು ದೇವಾಲಯ, ಕೈ ಮುಗಿದು ಒಳಗೆ ಬನ್ನಿ ಎಂಬ ನಾಮಫಲಕವನ್ನು ನೋಡಿದ್ದೇವೆ. ಅಂತಹ ಈ ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ
ವೆಂಕಟ ವೆಂಕಟಾಚಲನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮಪವಿತ್ರಂ ಪಂಕಜನೇತ್ರಂ ಪರಮಪವಿತ್ರಂ ಶಂಕುಚಕ್ರಧರ ಚಿನ್ಮಯರೂಪಂ ವೆಂಕಟಾಚಲನಿಲಯಂ ವೈಕುಂಠಪುರವಾಸಂ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಶಿಕ್ಷಣವೆಂದರೆ ಕೇವಲ ಬರೀ ಓದಲ್ಲ, ಬರವಣಿಗೆಯಲ್ಲ, ಅದು ಮಗುವಿನ ಸರ್ವತೋಮುಖ ಬೆಳವಣಿಗೆಯ ಹಾಗೂ ಜ್ಞಾನದ ಅಸ್ತ್ರ. ಶಿಕ್ಷಣವೆಂದರೆ ಕೇವಲ ಪುಸ್ತಕದ ಹುಳುವಲ್ಲ, ಸಂಪೂರ್ಣ ವಿಕಸನದ ದೈತ್ಯ ಭಂಡಾರ. ಶಿಕ್ಷಣವೆಂದರೆ ಭಕ್ತಿ, ಯುಕ್ತಿ, ಜೀವನದ ಬಹುದೊಡ್ಡ ಶಕ್ತಿ ಎಂದರೆ ಬಹುಶಃ ತಪ್ಪಾಗಲಾರದು. ಹೀಗೊಂದು ಆಶಾಭಾವದೊಂದಿಗೆ 1945ರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ, ಅಂದರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟದ ಹಾದಿ ಹಿಡಿದ ಗಾಂಧೀಜಿಯವರ ಕಾಲದಲ್ಲಿ ಶುರುವಾದ ಈ ಶಾಲೆ ಪ್ರಾರಂಭದಲ್ಲಿ ಊರಿನ ಮುಖಂಡರು ಹೇಳುವ ಹಾಗೆ ಒಂದು ಸಣ್ಣ ಜಗಲಿಯಲ್ಲಿ ಉದಯಿಸಿ ಇಂದು ಒಂದು ಸುಂದರ ಸುಸಜ್ಜಿತ ವ್ಯವಸ್ಥೆಯೊಂದಿಗೆ ನಿಮ್ಮ ಮುಂದೆ ನಿಂತಿದೆ. ಅಂದರೆ ಬಹುಶಃ ಅತಿಶಯೋಕ್ತಿ ಆಗಲಾರದು. 1945ರಲ್ಲಿ ಪ್ರಾರಂಭವಾದಂತಹ ಈ ಶಾಲೆ ಇಂದಿಗೆ 79 ವಸಂತಗಳನ್ನು ಪೂರೈಸಿ 80ನೇ ವರ್ಷದ ನಿರೀಕ್ಷೆಯಡಿ ಕಾಲಿಡುತ್ತಿರುವ ಈ ಶಾಲೆಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ತಮ್ಮ ಜೀವನದ ಬುನಾದಿಯನ್ನು ಗಟ್ಟಿ ಮಾಡಿಕೊಂಡವರಿದ್ದಾರೆ. ಹಾಗೆಯೇ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ಪಶ್ಚಾತ್ತಾಪ ಪಟ್ಟವರೂ ಸಹ ಇದ್ದಾರೆ. ಹಾಗೆಯೇ ಆರಕ್ಕೇರದೆ ಮೂರಕ್ಕಿಳಿಯದೆ ಸಮಾನತೆಯನ್ನು ಕಾಯ್ದುಕೊಂಡವರೂ ಸಹ ಇದ್ದಾರೆ. ಅದು ಏನೇ ಇರಲಿ, ಎಲ್ಲರೂ ಹೇಳುವುದಿಷ್ಟೇ, ಇದು ನಮ್ಮ ಶಾಲೆ, ನಮ್ಮ ಹೆಮ್ಮೆ ಎಂದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ ಆಯ್ದ ಗ್ರಾಮಗಳಲ್ಲಿ ಮಾತ್ರ ಸರ್ಕಾರಿ ಶಾಲೆಗಳು ಅಸ್ತಿತ್ವದಲ್ಲಿದ್ದು, ಅಂತಹ ಸಂದರ್ಭದಲ್ಲಿ ನಮ್ಮ ಊರಿನ ಶಾಲೆ ಇತ್ತೆಂದರೆ ನಿಜಕ್ಕೂ ಅದು ನಮ್ಮ ಭಾಗ್ಯವೇ ಸರಿ. ಪಡಸಾಲೆಗಳಲ್ಲಿ ಪ್ರಾರಂಭವಾದ ಈ ಶಾಲೆ ಹಂತ ಹಂತವಾಗಿ ಬೆಳೆದು ಹೆಂಚಿನ ಕಟ್ಟಡಗಳಿಗೆ ತಲುಪಿ ಕ್ರಮೇಣ ಕಾಂಕ್ರೀಟ್ ಕಟ್ಟಡಗಳಿಗೆ ಬಂದು ನಿಂತಿರುವುದನ್ನು ನಾವು ನೋಡಬಹುದು. ಈ ಸಂದರ್ಭದಲ್ಲಿ ಈ ಶಾಲೆಗಾಗಿ ಶ್ರಮಿಸಿದ, ಭೂಮಿಯನ್ನು ದಾನ ಮಾಡಿದ ಗ್ರಾಮದ ಹಳೆಯ ತಲೆಮಾರುಗಳನ್ನು ನೆನೆದು ಅವರಿಗೊಂದು ಕೃತಜ್ಞತೆಗಳನ್ನು ಸಲ್ಲಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತದೆ. ಹಾಗೆಯೇ ಈ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ 1945ರಿಂದ ಇಲ್ಲಿಯ ತನಕ ಶಾಲೆಯ ಏಳಿಗೆ ಅಭಿವೃದ್ಧಿಗಾಗಿ ಕೆಲಸ ಮಾಡಿದಂತಹ ಎಲ್ಲ ಶಿಕ್ಷಕ ವೃಂದದವರನ್ನು ಹಾಗೂ ಶಾಲೆ ಮೇಲುಸ್ತುವಾರಿ ತಂಡದ ಎಲ್ಲ ಸದಸ್ಯರು, ಅಧ್ಯಕ್ಷರನ್ನು, ಜನಪ್ರತಿನಿಧಿಗಳನ್ನು, ಶಾಲೆಯ ಹಳೆಯ ವಿದ್ಯಾರ್ಥಿಗಳನ್ನು, ದಾನಿಗಳನ್ನು ಹಾಗೂ ಗ್ರಾಮಸ್ಥರನ್ನು ನಮ್ಮ ಇಡೀ ಶಿಕ್ಷಕ ವೃಂದವು ಸ್ಮರಿಸುತ್ತದೆ.
ನಿಜಕ್ಕೂ ಕೂಡ ಬಹಳ ಸಂತೋಷ ಪಟ್ಟೆ. ಊರು ಅಂದರೆ ಯರೇಹಳ್ಳಿ ಒಳ್ಳೆ ಸಂಸ್ಕಾರವನ್ನು ಇಟ್ಕೊಂಡಿದ್ದೀರಿ. ನಿಮಗೆ ನಾನು ಚಿರಋಣಿ ಅನ್ನೋ ಮಾತನ್ನು ನಾನು ಹೇಳ್ತಾ ನಾನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇನೆ. ತಂದೆ ನಕ್ಕರೆ ಅಧಿಕಾರ, ತಾಯಿ ನಕ್ಕರೆ ಮಮಕಾರ, ಗಂಡ ನಕ್ಕರೆ ಪುರಸ್ಕಾರ, ಹೆಂಡತಿ ನಕ್ಕರೆ ಚಮತ್ಕಾರ, ಹೀರೋ ನಕ್ಕರೆ ಜೈಕಾರ, ವಿಲ್ಲನ್ ನಕ್ಕರೆ ವಿಕಾರ. ನಿಮ್ಮೆಲ್ಲರಿಗೂ ಕೂಡ ಮೊಟ್ಟ ಮೊದಲಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ತಾಯಿ ಇದ್ರೆ ತವರು ಹೆಚ್ಚು ಅಂತ ಹೇಳ್ತೀವಿ, ತಂದೆ ಇದ್ರೆ ಬಳಗ ಹೆಚ್ಚು ಅಂತ ಹೇಳ್ತೀವಿ, ಒಳ್ಳೆ ಸ್ನೇಹಿತರಿದ್ರೆ ಸಂತೋಷ ಹೆಚ್ಚು ಅಂತ ಹೇಳ್ತೀವಿ. ಆದ್ರೆ ನಮ್ಮ ಯರೇಹಳ್ಳಿ ಗ್ರಾಮಸ್ಥರು, ಇಲ್ಲಿನ ಮುಖಂಡರು, ಇಲ್ಲಿನ ಶಾಲಾ ಶಿಕ್ಷಕರು ಅಂದ್ರೆ ನನಗೆ ತುಂಬ ಅಚ್ಚುಮೆಚ್ಚು ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಸಂತೋಷದಿಂದ ಆ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ನಾನು ಗ್ರಾಮಸ್ಥರಿಗೆ ಒಂದು ಮಾತು ಹೇಳ್ತೇನೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರೆ, 3 ವರ್ಷದ ಬುದ್ಧಿ 100 ವರ್ಷದ ತನಕ ಅಂತ ಹೇಳ್ತಾರೆ, ಬಾಗಿ ಬಾಳಬಲ್ಲವನು ಭಾಗ್ಯವಂತ, ಬೀಗಿದವನ ಬಾಳು ಬರೀ ದುರಂತ ಅಂತ ಹೇಳ್ತಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಸಂಸ್ಕಾರ ಮತ್ತೆ ಶಿಕ್ಷಣ ಎರಡನ್ನ ಕೊಡಬೇಕು. ಯಾಕೆ ಕೊಡಬೇಕು ಅಂತಂದ್ರೆ, ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಟ್ರೆ ಕೆಡೋದಿಲ್ಲ. ಶಿಕ್ಷಣ ಕೊಟ್ಟರೆ ಮುಂದೆ ಯಾವತ್ತೂ ಎಡಗೋದಿಲ್ಲ. ನೀವು ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡಿ, ಮಕ್ಕಳನ್ನ ಆಸ್ತಿವಂತರನ್ನಾಗಿ ಮಾಡಿ. ಖಂಡಿತವಾಗಿ ಅದು ಇವತ್ತು ನಮ್ಮ ಈ ಒಂದು ಶಾಲೆ, ನಾನು ಅದನ್ನೇ ಮುಖ್ಯ ಶಿಕ್ಷಕರನ್ನ ನೆನೆಸ್ಕೊಂಡೆ, ಬಹಳ ಖುಷಿ ಆಯಿತು. ಶಿವರಾಮಯ್ಯ, ಶಿವನೂ ಹೌದು, ರಾಮನೂ ಹೌದು, ಅಯ್ಯನೂ ಕೂಡ ಹೌದು. ಒಂದು ವ್ಯಾಪ್ತಿನಲ್ಲಿ ಎಲ್ಲ ಸಹ ಶಿಕ್ಷಕರನ್ನ ಒಟ್ಟುಗೂಡಿಸಿ, ಈ ಎಲ್ಲ ಊರಿನ ಗ್ರಾಮಸ್ಥರನ್ನ ಒಟ್ಟುಗೂಡಿಸಿ ಬಹಳ ಅಚ್ಚುಕಟ್ಟಾಗಿ ಯಾವ ಪ್ರೈವೇಟ್ ಶಾಲೆಗೂ ಕೂಡ ಕಡಿಮೆ ಇಲ್ಲದ ಹಾಗೆ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಗ್ರಾಮಸ್ಥರು ಕೂಡ ಅಷ್ಟೇ ಉದಾರಿಗಳು, ಅವರು ಕೂಡ ಉತ್ತಮವಾದಂಥ ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಚಿರಋಣಿಯಾಗಿರ್ತೇನೆ. ನಿಮ್ಮ ಊರಿನ ಅಭಿವೃದ್ಧಿಗೆ ನಿರಂತರವಾಗಿ ಹೀಗೆ ನೀವು ಸಲಹೆ ಸಹಕಾರ ಕೊಡಿ ಅನ್ನೋ ಮಾತನ್ನು ಹೇಳ್ತಾ, ಶಿಸ್ತು ಬಹಳ ಮುಖ್ಯ. ಅದಕ್ಕೆ ಮಕ್ಕಳಲ್ಲಿ ವಿದ್ಯಾರ್ಥಿ ಆದವನಿಗೆ ಶಿಸ್ತನ್ನು ನಾವು ಕಲಿಸ್ಬೇಕು. ಎರಡನೇದಾಗಿ ವಿನಯವನ್ನ ಕಲಿಸ್ಬೇಕು. ಎಲ್ಲಿ ವಿನಯ ಇರುತ್ತೋ ಅಲ್ಲಿ ವಿದ್ಯೆ ಇರುತ್ತೆ, ವಿವೇಕ ಇರುತ್ತೆ. ಮೂರನೇದಾಗಿ ವ್ಯವಧಾನ, ಅವಧಾನ, ಗಮನ, ಮಕ್ಕಳು ಗಮನ ಇಟ್ಟು ಪಾಠ ಕೇಳ್ತಕ್ಕಂಥದ್ದು. ನಾಲ್ಕನೇದಾಗಿ ಒಳ್ಳೆ ಗುಣಗಳನ್ನ ಚಿಕ್ಕ ವಯಸ್ಸಲ್ಲಿ ನಾವು ಮಕ್ಕಳಿಗೆ ಬಿತ್ತುತ್ತಾ, ಏನು ನೀನು ಒಳ್ಳೆಯವನಾಗಪ್ಪ, ಒಳ್ಳೆಯದನ್ನ ಮಾಡು, ನೀನು ಬದುಕು, ಬೇರೆಯವ್ರನ್ನ ಬದುಕದಕ್ಕೆ ಬಿಡು ಅಂತೇಳಿ ಚಿಕ್ಕ ವಯಸ್ಸಲ್ಲಿ ಮಕ್ಕಳಲ್ಲಿ ಸಂಸ್ಕಾರವನ್ನು ತುಂಬಬೇಕು. ಮೊದಲನೇದು ಶಿಸ್ತು, ಎರಡನೇದು ವಿನಯ, ಮೂರನೇದು ಧ್ಯಾನ, ನಾಲ್ಕನೇದು ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ತಕ್ಕಂಥದ್ದು. ಹಾಗಿದ್ರೆ ಐದನೇದೇನು, ಮಕ್ಕಳು ಚೆನ್ನಾಗಿ ಓದಿಸ್ಬೇಕು, ಓದಿದ್ದನ್ನ ಮನನ ಮಾಡಬೇಕು, ಅಧ್ಯಾಪನ. ಇನ್ನೊಂದು ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ, ಮ್ಯಾನರ್ಸ್ ಅಂತ ಹೇಳ್ತೀವಿ. ಕಾಮನ್ ಸೆನ್ಸ್ ಅಂದ್ರೆ ಸಾಮಾನ್ಯ ಜ್ಞಾನ, ಎಲ್ಲಿ ಹೆಂಗ್ ನಡ್ಕೋಬೇಕು ಅಂತೇಳಿ ಮಕ್ಕಳಿಗೆ ನಾನು ತಂದೆ ತಾಯಿಯಾಗಿ ನಡ್ಕೊಂಡಾಗ ಮಾತ್ರ ಮಕ್ಕಳಲ್ಲಿ ನಡವಳಿಕೆ ಬರುತ್ತೆ. ಶಿಷ್ಟಾಚಾರ ಅಂದ್ರೆ ಹಿರಿಯರು ಬಂದಾಗ ನಮಸ್ಕಾರ ಮಾಡ್ತಕ್ಕಂಥದ್ದು, ಪ್ರೀತಿಯಿಂದ ಮಾತಾಡಿಸ್ತಕ್ಕಂಥದ್ದು, ಗೌರವವನ್ನು ಕೊಡ್ತಕ್ಕಂಥದ್ದು ಶಿಷ್ಟಾಚಾರ. ಈ 8 ಗುಣಗಳು ಮಕ್ಳಿಗೆ ಮಾತ್ರ ಇರಬೇಕಾ? ಇಲ್ಲ, ಖಂಡಿತ ಮನುಷ್ಯ ಅದು ನನಗೂ ಇರಬೇಕು, ಎಲ್ರಿಗೂ ಇರಬೇಕು. 8 ಗುಣಗಳಿದ್ರೆ ಜೀವನದಲ್ಲಿ ಒಳ್ಳೆಯವರಾಗ್ತೀರಿ.
ಈಗ ತಾನೇ ಬಾಬುರವರು ಹೇಳಿದ್ರು, ಯಾವೊಂದು ಪ್ರೈವೇಟ್ ಸ್ಕೂಲ್ಗಿಂತ ಕಡಿಮೆ ಈ ಫಂಕ್ಷನ್ ನಡೀತಾ ಇಲ್ಲ ಅಂತ. ಇದಕ್ಕೆ ಕಾರಣೀಭೂತರು ವೇದಿಕೆ ಮೇಲಿರ್ತಕ್ಕಂಥ ಹಲವಾರು ಗಣ್ಯರು ಸಹಕಾರ, ಗ್ರಾಮ ಪಂಚಾಯತಿ ಸದಸ್ಯರ ಸಹಕಾರ, ನಿಮ್ಮೆಲ್ಲ ಪೋಷಕರ ಸಹಕಾರ. ನಾನು ಕೂಡ ಈ ಗ್ರಾಮದವನಾಗಿ, ಈ ಗ್ರಾಮಸ್ಥನಾಗಿ ಹೇಳೋದು ಒಂದೇ, ನೀವು ಮುಂದೆ ಈ ಥರದ ಯಾವುದೇ ಕಾರ್ಯಕ್ರಮಗಳು ಕೊಂಡು ಬಂದರೂ ಕೂಡ ನನ್ನ ಸಹಕಾರ ಇದ್ದೇ ಇರ್ತದೆ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಾಲಣ್ಣವರು ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕಾಯ್ತು, ಅವ್ರು ಬರಬೇಕಾಯ್ತು. ನಾವು ಕೂಡ ಎಲ್ಲ ಹೋಗಿ ವಿನಂತಿ ಮಾಡಿಕೊಂಡು, ಆದರೆ ಅವ್ರಿಗೆ ಇದೇ ಡೇಟು ಅಂತ ಫಿಕ್ಸ್ ಆಗಿತ್ತು. ಆದರೆ ಪೂನಾದಲ್ಲಿ ಒಂದು ತ್ಯಾಜ್ಯ ನಿರ್ಮಲೀಕರಣ ಒಂದು ಕೇಂದ್ರಕ್ಕೆ ಅವರು ತುರ್ತು ಕಮಿಟಿ ಮೀಟಿಂಗಲ್ಲಿ ಒಂದು 8-10 ಜನ ಶಾಸಕರು ಮತ್ತು ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಹೋಗೋದ್ರಿಂದ ಇದನ್ನ ತಡವಾಗಿ ಮಾಡ್ತಾ ಇದ್ರು. ಆದರೂ ಕೂಡ ನಮ್ಮ ಶಾಲೆಯ ಇಲ್ಲಿ ಓದಂತ ನಮ್ಮ ಬೊಮ್ಮಲಿಂಗಣ್ಣವ್ರ ಮಗಳು ವನಜಾಕ್ಷಿ, ನನಗೂ ಕೂಡ ತುಂಬಾ ಹೆಮ್ಮೆ. ನಮ್ಮ ವೈಸ್ ಚಾನ್ಸಲರ್ ಆದಂತ ಮೈಲಾರಪ್ಪನವ್ರು ಹೇಳಿದ್ರು, ನಿಮ್ಮೂರ್ ಹುಡುಗಿ 6 ಚಿನ್ನದ ಪದಕ ಗಳಿಸೋರ್ ಕಣಯ್ಯ, ದಯವಿಟ್ಟು ಬಾರಿ ಹೆಮ್ಮೆ ಪಡುವಂತ ನಿಮ್ಮೂರಂತೆ ಅಂತ. ನಾನು ಕೂಡ ಆ ಹುಡುಗಿಗೆ ಆನರ್ ಮಾಡ್ಲಿಕ್ಕೆ ಅವಕಾಶ ಸಿಗಲಿಲ್ಲ. ಮುಂದಿನ ದಿನಗಳಲ್ಲಿ ಬಾಲಣ್ಣವ್ರ ನೇತೃತ್ವದಲ್ಲಿ ಅವ್ರ ಮನೆಗೋ ಅಲ್ಲ ಶಾಲೆಗೋ ಕರೆಸಿ ಶಿವರಾಮಯ್ಯ ನೇತೃತ್ವದಲ್ಲೋ ಹೈಸ್ಕೂಲಲ್ಲೋ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಶಾಲೆಯಲ್ಲಿ ಓದಂತ ಚಾಮಣ್ಣವರು ಅದು ಹೊರತುಪಡಿಸಿ ಕೆಲವರು ಉನ್ನತ ಹುದ್ದೆಯಲ್ಲಿದ್ದಾರೆ. ಆದ್ರೆ KAS Karnataka ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಏನಾದರೂ ಎದುರಿಸಿ ಅಸಿಸ್ಟೆಂಟ್ ಕಮಿಷನರ್ ಆಗಿರೋರು ಚಾಮೇಗೌಡರು. ಅನಂತರ ವನಜಾಕ್ಷಿ ಅವ್ರಿಗೆ ಒಂದು ಅವಕಾಶ ಇದೆ. 6 ಗೋಲ್ಡ್ ಮೆಡಲ್ ತಗೊಳ್ಳೋದೇನು ಸುಲಭದ ವಿಷಯ ಅಲ್ಲ. ನೀನೇನಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಯಾಗ್ತೀನಿ ಅಂದ್ರೆ ಅದಕ್ಕೆ ಸಂಪೂರ್ಣ ಸಹಕಾರವನ್ನ ನಾನು ವೆಚ್ಚವನ್ನ ಭರಿಸಲಿಕ್ಕೆ ತಯಾರಿದ್ದೀನಿ ಅಂತ ನಿಮ್ಮೆಲ್ಲರೂ ಸಮ್ಮುಖದಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಶಿವರಾಮಯ್ಯನವ್ರಿಗೆ, ಶಾಲಾ ಅಧ್ಯಕ್ಷರಿಗೆ, ಇರ್ತಕ್ಕಂಥ ಮುಖಂಡರುಗಳು ಇನ್ನೊಂದು ಮಾತು ಹೇಳ್ತೀನಿ. ಬೆಂಗಳೂರಿನಲ್ಲಿ Wilson Garden sports and creative cultural activities ಅಂತಿದೆ. ಆ ಸಂಸ್ಥೆಯ ಒಬ್ಬ ಮುಖಂಡರು ಸಂತೋಷ್ ಬಾಬು ಬರ್ಬೇಕಾಯ್ತು. ನಮ್ಮ ಶಾಲೆ ಈಗ ತಾನೇ 75 ವರ್ಷಗಳ ಅನ್ಕೊಂಡು ಮೇಲ್ದರ್ಜೆಗೇರಿದೆ ಇಂಗ್ಲಿಷ್ ಮೀಡಿಯಂಗೆ. ಹಾಗಾಗಿ ಇಲ್ಲಿ ನಾವು ಪ್ರೈವೇಟ್ ಸ್ಕೂಲ್ಗೆ ಕಾಂಪೀಟ್ ಮಾಡಕ್ ಆಗಲ್ಲ. ಬರೀ ಸರ್ಕಾರದ ಸವಲತ್ತುಗಳನ್ನ ನಂಬ್ಕೊಂಡ್ರೆ ನಾವ್ ಯಾವ್ದೇ ಕಾರಣಕ್ಕೂ ಪ್ರೈವೇಟ್ ಸ್ಕೂಲ್ ಕಾಂಪೀಟ್ ಮಾಡಲ್ಲ. ಆದ್ರೂ ಕೂಡ ಇರ್ತಕ್ಕಂಥ ಶಿಕ್ಷಕರು ಅದನ್ನ ಮೇಲ್ದರ್ಜೆಗೆ ಏರಿಸಿದ್ರೆ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ತುಂಬ ಧನ್ಯವಾದಗಳು ಹೇಳ್ತೀನಿ. ದಯವಿಟ್ಟು ಕೂತಿರ್ತಕ್ಕಂಥ ಚಪ್ಪಾಳೆ ಹೊಡಿಬೇಕು ಆ ಸಂಸ್ಥೆಯವ್ರಿಗೆ. ಮತ್ತೆ ನಮ್ಮ ಗಣೇಶ್ ಜುವೆಲ್ಲರೀಸ್ ನ ಮಾಲೀಕರಿಗೆ ನಾನು ವಿನಂತಿ ಮಾಡಿದ್ದೀನಿ, ನಮ್ಮ ಶಾಲೆಯ ಹುಡುಗರುಗಳ ಸಂಖ್ಯೆ ಎಷ್ಟಿದೆ, ಅದಕ್ಕೆ ಬೇಕಾದಂತ ಯಾವ್ಯಾವ ಪಾಠಕ್ಕೆ ಸಂಬಂಧಂತ ಇದು ಬೇಕು, ಸವಲತ್ತುಗಳು ಬೇಕು, ಅವರಿಂದ ಏನ್ ಸಹಾಯ ಮಾಡ್ಕೋಬೇಕು, ಒಂದು ಈ ಸರಿ ಸುಮಾರು ಒಂದು 2 ಲಕ್ಷದವರೆಗೂ ಕೂಡ ಅವರು ಡೊನೇಟ್ ಮಾಡ್ಲಿಕ್ಕೆ ತಯಾರಿದ್ದಾರೆ. ಇದನ್ನ ಬಳಸ್ಕೊಳ್ಳಿ. ನೀವು ಯಾವತ್ತು ಒಂದು ಕಾರ್ಯಕ್ರಮ ಫಿಕ್ಸ್ ಮಾಡ್ತೀರಿ, ನಾನು ಅವತ್ತು ಕರ್ಕೊಬಂದು ಈ ಶಾಲೆಯ ಮಕ್ಕಳಿಗೆ ಅವ್ರಿಗೇನು ಒಂದು ಇದನ್ನ ತಲುಪಿಸ್ಬೇಕು ಅದು ಕೊಡ್ಲಿಕ್ಕೆ ನಾನು ಕೂಡ ತಯಾರಿದ್ದೀನಿ. ಅದು ಕಂಪ್ಯೂಟರ್ ತಗೋತಿರೋ ಅಥವಾ ಸಾಲ ಸಮವಸ್ತ್ರ ಕೊಡಿಸ್ತಿರೋ ಜಾಮೆಟ್ರಿ ಕೊಡಿಸ್ತಿರೋ ಗೊತ್ತಿಲ್ಲ. ಸರಿ ಸುಮಾರು 1.5-2 ಲಕ್ಷ ರೂಪಾಯಿನ ಅವ್ರು ಬರ್ಸ್ತೀವಿ ಮಂಜಣ್ಣ ಅಂತ ಹೇಳಿದ್ರೆ ಅದು ಬರ್ಬೇಕಾಯ್ತು. ಕಾರಣಾಂತರದಿಂದ ನಾವು ಇನ್ವೈಟ್ ಮಾಡ್ಲಿಲ್ಲ ಅಂತ ಅವ್ರನ್ನ ಕರೆದಿಲ್ಲ. ಮತ್ತೊಮ್ಮೆ ಒಂದು ಶಾಲೆಗೆ ನಾನೇ ಕರ್ಕೊಬಂದು ಇದು ಮಾಡ್ಕೊಡ್ತೀನಿ. ಹಾಗಾಗಿ ವನಜಾಕ್ಷಿ ಅವ್ರಿಗೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು 5-6 ಗೋಲ್ಡ್ ಮೆಡಲ್ ತಗೊಂಡಿದ್ದೀರಿ, ಬರೀ ಟೀಚರ್ ಆಗೋ ಇಲ್ಲ ಯಾವುದೋ ಒಂದು ಕ್ಲಾಸ್ 1 ಆಫೀಸರ್ ಆಗ್ಬಿಡಿ. ದಯವಿಟ್ಟು ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ IAS, IPS ಅಥವಾ KAS ಮಾಡಿದ್ರೆ ನನ್ನ ಮತ್ತೆ ನನ್ನ ಸಂಘದ ಸಂಪೂರ್ಣ ಸಹಕಾರ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ.
ಪಾದವನ್ನ ಬಿಡಬಾರದು ಅಂತ. ಅಂದು ನೀ ಹುಟ್ಟಿದ್ದೆ ಜಗವೆಲ್ಲ ನಗುತ್ತಿತ್ತು, ಇಂದು ನೀ ಅಳುತ್ತಿರುವೆ ಜಗವೆಲ್ಲ ನಗುತ್ತಿಹುದು. ಮನುಷ್ಯ ದುಃಖದಲ್ಲಿದ್ದಾಗ ಈ ಸುತ್ತಮುತ್ತಲಿನ ಸಮಾಜ ನಗ್ತಾ ಇರುತ್ತೆ. ಯಾವಾಗ ಆ ಮನುಷ್ಯ ತನ್ನ ಸ್ವರವನ್ನ ನಿಲ್ಲಿಸ್ತಾನೋ, ಯಾವಾಗ ತನ್ನ ಉಸಿರನ್ನ ನಿಲ್ಲಿಸ್ತಾನೋ, ಆಗ ಸುತ್ತಲಿರ್ತಕ್ಕಂಥ ಸಮಾಜ ಅಯ್ಯೋ ಮೊದಲೇ ಗೊತ್ತಿತ್ತೇನೋ ಹೊರಟೋಗ್ಬಿಟ್ಟ ಅಂತ. ಏನೂ ಗೊತ್ತಿರೋದಿಲ್ಲ. ಇದ್ದಾಗ ನಗನಗ್ತಾ ಇರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಪ್ರೀತಿಯಿಂದ ಇರಬೇಕು, ಎಲ್ಲರನ್ನು ಪ್ರೀತಿಸುವಂತಹ ಗುಣ ಇರಬೇಕು.
ಯಾವಾಗ ನಮ್ಮಲ್ಲಿ ಪ್ರೀತಿಸುವಂತಹ ಗುಣ ಬರುತ್ತೋ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ, ಎಲ್ಲರಲ್ಲೂ ಒಂದಾಗಿ ಅತ್ಯಂತ ಅವಿಸ್ಮರಣೀಯವಾದಂಥ ಈ ಕ್ಷಣವನ್ನು ನಾವೆಲ್ಲರೂ ಆನಂದದಿಂದ ಆಹ್ವಾನಿಸ್ತಾ ಇದ್ದೀವಿ ಅನ್ನೋದಕ್ಕೆ ಸಾಕ್ಷಿ ಈ ಗ್ರಾಮಸ್ಥರೆಲ್ಲರೂ ಸೇರಿ ಒಳ್ಳೆ ಒಳ್ಳೆಯ ಅಧಿಕಾರಿಗಳನ್ನ ಕರೆದು, ರಾಜಕಾರಣಿಗಳನ್ನ ಕರೆದು, ಗುರು ಪರಂಪರೆಯಲ್ಲಿರ್ತಕ್ಕಂಥ ಒಬ್ಬ ಗುರುವನ್ನ ಕರೆದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ರಾಮನಗರದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕಳಶಪ್ರಾಯವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಇನ್ನೂ ಅತ್ಯಂತ ಉನ್ನತವಾದಂತಹ ಒಂದು ಶಕ್ತಿಯನ್ನ ಪಡೀಲಿ ಎನ್ನುವಂತಹ ಹಾರೈಕೆಯನ್ನ ವ್ಯಕ್ತಪಡಿಸುತ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.